ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಸ್ವಾಮಿಗಳವರು ಸ್ವಾಮಿ ವಿವೇಕಾನಂದರಿಗೂ ಏನು ಬಹಳ ಅಂತರದ ಇಲ್ಲ. ಯಾವುದೇ ಅವರ ಜೀವನ ಶೈಲಿಯಲ್ಲಿ, ಅವರ ವಿಚಾರಗಳಲ್ಲಿ, ಅವರು ಮಾಡಿರುವಂತಹ ಸಮಾಜ ಸೇವೆಯಲ್ಲಿ ಬಹಳಷ್ಟು ವ್ಯತ್ಯಾಸ ಏನಿಲ್ಲ. ಹದಿನೆಂಟುನೂರ ಅರವತ್ನಾಲ್ಕನೇ ಇಸ್ವಿಗೆ ಸ್ವಾಮಿ ವಿವೇಕಾನಂದರು ಹುಟ್ಟಿದ್ರೆ ಹದಿನೆಂಟುನೂರ ಅರವತ್ತೇಳನೇ ಇಸ್ವಿಯಲ್ಲಿ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಹುಟ್ಟುತ್ತಾರೆ. ಕೇವಲ ಮೂರು ವರ್ಷ ಅಂತರ. ಆದರೆ ಡಾಕ್ಟರ್ ಚಚಿನಿ ಅವರು ಹೇಳ್ತಾರೆ, ಭಾರತ ದೇಶದ ಬೆಳಕು ಸ್ವಾಮಿ ವಿವೇಕಾನಂದರು ಭಾರತ ದೇಶದ ಬೆಳಕಾದರೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಕರ್ನಾಟಕದ ಕಾಂತಿ ಅಂತ ಹೇಳಿ ಡಾಕ್ಟರ್ ಜೊಚಿನಿ ಅವರು ಬರೀತಾರೆ. ಸ್ವಾಮಿ ವಿವೇಕಾನಂದರ ಬಗ್ಗೆ, ಸ್ವಾಮಿ ವಿವೇಕಾನಂದರು ಮಾಡಿರುವಂತಹ ಭಾಷಣಗಳನ್ನ, ಸ್ವಾಮಿ ವಿವೇಕಾನಂದರು ಮಾಡಿರುವಂತಹ ಸಮಾಜ ಸೇವೆಯನ್ನ ಅವರ ಆಪ್ತ ಸಹಾಯಕನಾಗಿರುವಂತಹ ಗುಡ್ವಿನ್ ಅನ್ನುವಂತಹ ವ್ಯಕ್ತಿ ಎಲ್ಲದನ್ನ ದಾಖಲೆ ರೂಪದೊಳಗೆ ತಂದಿಟ್ಟರು, ಪ್ರಚಾರವಾಯಿತು.